ನಮಸ್ಕಾರ ಗೌರಿ ಅಮ್ಮ, ನನ್ನ ಪ್ರಶ್ನೆ ಏನಂದರೆ, ಕಳೆದ 2 ವರ್ಷಗಳಿಂದ ನನಗೆ ಸ್ಕಿನ್ ಅಲರ್ಜಿ ಪ್ರಾಬ್ಲಮ್ ಇದೆ. ಕೈಗಳು ಮತ್ತು ಕಾಲುಗಳಲ್ಲಿ ಕ್ರ್ಯಾಕ್ಗಳು ಬಿರುಕು ಬಿಟ್ಕೊಳ್ಳುತ್ತೆ. It is very painful. Dermatologist ಹೇಳ್ತಾರೆ ನಾನು ಮೆಡಿಕೇಷನ್ ಅಪ್ಲೈ ಮಾಡಿದಾಗ ಕಡಿಮೆ ಆಗುತ್ತೆ, ಬಟ್ ಮತ್ತೆ ಬರ್ಬೋದು ಅಂತ. ದಯವಿಟ್ಟು ಇದಕ್ಕೇನಾದ್ರು ಒಂದು ಮನೆ ಮದ್ದನ್ನು ತಿಳಿಸಿ, ಈ ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು. ನೀವು ಕ್ಲಿನಿಕ್ ಡೀಟೇಲ್ಸ್ಗಳನ್ನು ಕೊಟ್ಟರೆ ನಾನು ನಿಮ್ಮನ್ನು ಡೈರೆಕ್ಟಾಗಿ ಅಪ್ರೋಚ್ ಮಾಡ್ತೀನಿ. Thanks and regards, Aisha ಅಂತ ಬರೆದಿದ್ದಾರೆ.
ಇದು ಯಾಕೆ ಬರುತ್ತೆ ಅಂತ ತಿಳ್ಕೊಬೇಕು. ಇದಕ್ಕೆ ಇವತ್ತೇನೋ ನಾವು ಒಂದು ಪರಿಹಾರ ಹೇಳ್ತೀನಿ, ನೀವು ಮಾಡ್ಕೋತೀರಾ, ಮುಗೀತು. ಆದರೆ ಅಷ್ಟಕ್ಕೆ ಮುಗಿಯತ್ತಾ? ಈ ಟೆಂಡೆನ್ಸಿ ಇರೋರಿಗೆ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಬರದೇ ಇರೋ ರೀತಿ ಮಾಡೋದಕ್ಕೆ ಏನು ಮಾಡಬೇಕು ಅಂತ ತಿಳ್ಕೊಬೇಕು. ಅದು ತುಂಬ ಮುಖ್ಯ. ಯಾಕೆ ಇತ್ತೀಚೆಗೆ ಈ ಥರ ಸಮಸ್ಯೆಗಳೆಲ್ಲ ಬರ್ತಾ ಇದೆ ಅಂದರೆ, ನಾವು ಒಂದನ್ನು ಮರೀತಾ ಬಂದಿದ್ದೀವಿ. ಏನನ್ನ ಅಂದರೆ ಹರಳೆಣ್ಣೆಯನ್ನು ಉಪಯೋಗಿಸೋದನ್ನು. ಹರಳೆಣ್ಣೆ ಅಂದರೆ ಕ್ಯಾಸ್ಟ್ರ್ ಆಯಿಲು. ಹರಳೆಣ್ಣೆಯನ್ನು ಯಾವಾಗ ನಾವು ಉಪಯೋಗ ಮಾಡ್ತಿರ್ತೀವಿ, ಶರೀರದ ಉಷ್ಣಾಂಶವನ್ನೆಲ್ಲ ಅದು ಹೊರಕ್ಕೆ ಹಾಕತ್ತೆ. ಯಾವಾಗ ಉಪಯೋಗ ಮಾಡಲ್ಲ, ಈ ಉಷ್ಣ ಒಳಗಡೆ ಕುದೀತಾ ಇರುತ್ತೆ, ಮೆದುಳಿನಲ್ಲಿಯೂ ಕುದೀತಾ ಇರುತ್ತೆ, ಹೊಟ್ಟೆಯ ಒಳಗೆ ಉಷ್ಣಾಂಶ ಉಳ್ಕೊಳ್ಳುತ್ತೆ. ಯಾವುದಾದ್ರೂ ರೂಪದಲ್ಲಿ ಹೋಗಬೇಕು, ಚರ್ಮ ಎಲ್ಲ ಬಿರುಕು ಬಿಡೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಕನಿಷ್ಠ ನೀವು ತಲೆಗೆ ಹಾಕ್ಕೊಳ್ಳೋಕೆ ಇಷ್ಟ ಆಗದೇ ಇದ್ರೂ ಕೂಡ ಅಂಗಾಲಿಗೆ ಹರಳೆಣ್ಣೆಯನ್ನು ಚೆನ್ನಾಗಿ ಹಚ್ಚಿ ರಾತ್ರಿ ಕಾಲತ್ರ ಒಂದು ಹಳೆ ಬಟ್ಟೆ ಹಾಕ್ಕೊಂಡು ಮಲ್ಕೊಳ್ಳಿ. ಸತತವಾಗಿ ಒಂದು 8 ದಿವಸ ಮಾಡಿ, ಬಿರುಕುಗಳು ಹೋಗುತ್ತೆ. ಮತ್ತೆ ಮತ್ತೆ ಈ ಥರ ಆಗೋದು ತಪ್ಪಿ ಹೋಗುತ್ತೆ. ಮೊದಲು ಒಂದು ವಾರ ಮಾಡಿ, ಆಮೇಲೆ ವಾರಕ್ಕೊಮ್ಮೆ ಈ ರೀತಿ ಅಂಗಾಲಿಗೆ ಚೆನ್ನಾಗಿ ಹರಳೆಣ್ಣೆ ಹಾಕಿ ಉಜ್ಜಬೇಕು. ಉಜ್ಜಿ ಬಿಟ್ಬಿಡಿ, ಬೆಳಿಗ್ಗೆ ಎದ್ದು ಸ್ವಚ್ಛ ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಬಂದಿದ್ದೆ ಆದರೆ ಈ ಸಮಸ್ಯೆಗೆ ಪರಿಹಾರ. ಈಗೇನಾದ್ರು ಹೇಳಿ ಇವತ್ತೊಂದು ದಿವಸಕ್ಕೆ ಕಮ್ಮಿ ಮಾಡುವಂಥದ್ದು ಅದು ಪ್ರಯೋಜನ ಇಲ್ಲ, ಅವೆಲ್ಲ ತಾತ್ಕಾಲಿಕವಾಗಿರ್ತಕ್ಕಂಥದ್ದು. ಇದನ್ನು ಮಾಡೋದಕ್ಕೆ ಶುರು ಮಾಡಿ, ನಿಮ್ಮ ಸಮಸ್ಯೆ ದೂರ ಆಗುತ್ತೆ.